ನಮಸ್ಕಾರ. ಮತ್ತೊಂದು ಮಾತಿಗಾಗಿ ಬಂದಿದ್ದೀನಿ, ಸಿದ್ಧವಾಗಿದ್ದೀನಿ. ಮಾತಿನ್ನೇನು ಪ್ರಾರಂಭ ಮಾಡಬೇಕು. ಅದಕ್ಕಿಂತ ಮೊದಲು ತಮ್ಮಲ್ಲಿ ಎಂದಿನಂತೆ ನಿತ್ಯದಂತೆ ಪ್ರಾರ್ಥನೆ, ಯಾರ್ಯಾರು ನನ್ನ ವೀಡಿಯೋಗಳನ್ನು ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಆ ಬಟನ್ ಒತ್ತೋದ್ರ ಮೂಲಕ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ತಂದಿರುವ ವಿಷಯ, ಒಂದೇ ಕಾರಣಕ್ಕೆ ಎರಡು ದಾವ ಹಾಕ್ಬೋದೇ ಅನ್ನೋದ್ರ ಬಗ್ಗೆ ಮಾತಾಡ್ತಾಯಿದ್ದೀನಿ. ಈಗ ನಿಮಗೆ ಗೊತ್ತಿದೆ, ನೀವು ಬೇರೆ ಬೇರೆ ಕಾರಣಗಳಿಗಾಗಿ ಬೇರೆ ಬೇರೆಯವರ ವಿರುದ್ಧ ಅಥವಾ ಪ್ರತಿವಾದಿಗಳ ವಿರುದ್ಧ ನಿರ್ದಿಷ್ಟವಾದ ಒಂದು ಜಡ್ಜ್ಮೆಂಟು ಡಿಕ್ರಿಗಾಗಿ ಕೋರ್ಟಿಗೆ ದಾವ ಹಾಕ್ತೀರ, ಆಯಿತಾ? ಅದು ಪಾರ್ಟಿಷನ್ ಇರ್ಬೋದು, ಡಿಕ್ಲರೇಷನ್ ಇರ್ಬೋದು, ಅಥವಾ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸು, ಈ ಒಪ್ಪಂದದ ಪ್ರಕಾರ ನಡ್ಕೊಳ್ಳಿ ನಡ್ಕೊಳ್ಳಿ ಅಂತ ಅವ್ರಿಗೆ ಆಜ್ಞೆ ಮಾಡಿ, ಕ್ರಯಪತ್ರ ಬರ್ಕೊಡೋಕ್ಕೆ ಆಜ್ಞೆ ಮಾಡಿ ಅಂತಿರ್ಬೋದು, ಇಲ್ಲ ಅಗ್ರಿಮೆಂಟ್ ಕ್ಯಾನ್ಸಲ್ ಮಾಡಿ ಅಂತಿರ್ಬೋದು, ಕ್ರಯಪತ್ರ ಕ್ಯಾನ್ಸಲ್ ಮಾಡಿ ಅಂತಿರ್ಬೋದು. ಯಾವುದೋ ಒಂದು ಕಾರಣಕ್ಕೆ ನೀವು ಹಾಕ್ತೀರ. ಹಾಕಿದಾಗ ನೀವು ಅಲ್ಲಿ ಆ ದಾವಕ್ಕೆ ಬೇಕಾದಂಥ ಮುಖ್ಯವಾದ ಸಂಗತಿಗಳನ್ನು ದಾವಾದಲ್ಲಿ ಹೇಳಿ, ಕೋರ್ಟ್ ಫೀ ಕಟ್ಟಿ, ಕಾಸ್ ಆಫ್ ಆ್ಯಕ್ಷನ್ನು ಯಾವತ್ತು ವ್ಯಾಜ್ಯ ಕಾರಣ ಪ್ರಾರಂಭವಾಯಿತು, ಆ ವ್ಯಾಜ್ಯ ಕಾರಣದಿಂದ ಎಷ್ಟು ದಿನ ಮಿತಿ ಇದೆಯೋ ಲಿಮಿಟೇಷನ್ ಆ್ಯಕ್ಟಲ್ಲಿ, ವಾಯ್ದೆ ಕಾನೂನಲ್ಲಿ, ಆ ಮಿತಿಯ ಒಳಗೆ ಹಾಕಿದ್ದೀರ ನೋಡಿಕೊಂಡು ದಾವಾ ಹಾಕ್ತೀರ, ಹೌದಾ? ಹೌದು. ಆದರೆ ಕೆಲವು ಸಂದರ್ಭದಲ್ಲಿ ಕೆಲವು ಯಾರಿಗೇ ಆಗಲಿ ಕೆಲವು ವಿಶೇಷ ಅಥವಾ ವಿಚಿತ್ರ ಸಂದರ್ಭಗಳು ಎದುರಾಗ್ತವೆ. ಅಂತ ಹಾಗೆ ನೀವು ಹಾಕಿದಂಥ ದಾವ ಮುಂದೆ ಒಂದು 2, 6 ತಿಂಗಳಾಗಿರ್ಬೋದು, ಅಥವಾ ಕೆಲ ಸಮಯದ ನಂತರ ನಿಮ್ಗೆ ಅನಿಸ್ಬೋದು, ಈ ದಾವ ಸರಿಗೆ ಹಾಕಿಲ್ಲ, ನಾನು ಹೇಳಬೇಕಾದ್ದೆಲ್ಲವನ್ನು ಹೇಳಿಲ್ಲ, ಈ ದಾವ ಮುಂದುವರ್ಸಿದ್ರೆ ನಂಗೆ ತೊಂದರೆ ಆಗ್ಬೋದು, ಇಲ್ಲಿ ಇನ್ನೂ ಇಷ್ಟು ಪಾರ್ಟ್ಗಳನ್ನು ಹಾಕಬೇಕಿತ್ತು, ಕೆಲವ್ರನ್ನ ತೆಗಿಬೇಕಿತ್ತು, ಮತ್ತು ಕೆಲವು ನಿರ್ದಿಷ್ಟ ವಿದ್ಯಮಾನಗಳನ್ನು ನಾನು ಇದರಲ್ಲಿ ಹೇಳಿಲ್ಲ ಅಂತ ಅನಿಸಿದರೆ, ಅಥವಾ ಜನರಲ್ಲಾಗಿ ಮಾತಾಡಿದರೆ, ಏನಾದರೂ ಆ ದಾವಾದಲ್ಲಿ ಡಿಫೆಕ್ಟು ನಿಮಗೆ ಕಂಡು ಬಂದರೆ, ನಾ ಕಾನೂನು ಪ್ರಕಾರ ಹಾಕಿಲ್ಲ ದಾವ, ಕಾನೂನು ಪ್ರಕಾರ ಹಾಕಬೇಕಾಗಿತ್ತು, ಗೊತ್ತಾಯ್ತಾ? ಆ ರೀತಿ ಅನಿಸಿದರೆ ನಾನು ಫ್ರೆಶ್ ಆಗಿ ಏನೇನು ತಪ್ಪುಗಳು ನನ್ನ ಮನಸ್ಸಿಗೆ ಗೋಚರವಾಗಿದೆ ಅದೆಲ್ಲವನ್ನೂ ಸರಿಪಡಿಸಿ, ಡಿಫೆಕ್ಟನ್ನು ಸರಿಪಡಿಸಿ ಹೊಸ ದಾವ ಹಾಕಬೇಕು ಅಂತ ನಿಮ್ಗೆ ಅನ್ಸೋದು ಸಹಜ, ನಿಮಗೆ ನಿಮ್ಮ ಲಾಯರ್ಗೆ, ಹೌದಾ? ಹಾಗೇನು ಮಾಡ್ಬೋದು? ಕಾನೂನಲ್ಲಿ ಅವಕಾಶ ಇದೆ. ಏನಿದೆ ಅವಕಾಶ? ನೀವು ಆ ಕೇಸನ್ನು ವಿಡ್ರಾ ಮಾಡಿ ಹಿಂದೆ ತಗೊಂಡು ಹೊಸ ದಾವ ಹಾಕ್ಬೋದು. ಹಾಗೇನು ಮಾಡಬೇಕಾಗತ್ತೆ? ನೀವು ಕೋರ್ಟಿಗೆ ಒಂದು ಮೆಮೊ ಹಾಕಬೇಕಾಗತ್ತೆ. ಏನಂತ? ನಾನು ಈ ಒಂದು ದಾವವನ್ನು ಲೀಗಲ್ ಅಡ್ವೈಸ್ ಪ್ರಕಾರ ವಾಪಸ್ ತೊಗೊಳ್ತಾ ಇದ್ದೀನಿ, ವಾಪಸ್ ತೊಗೊಂಡು ಹೊಸ ದಾವ ಹಾಕಬೇಕು ಅಂತ ತೀರ್ಮಾನ, ಇದೇ ಸ್ಥಳದಲ್ಲಿ ಇದೇ ಈ ದಾವಾದ ಸ್ಥಾನದಲ್ಲಿ ಹೊಸ ದಾವವನ್ನು ಹಾಕಬೇಕು ಅಂತ ಮಾಡಿದ್ದೀನಿ, ಆದ್ದರಿಂದ ದಯಮಾಡಿ ನನಗೆ ಈ ದಾವವನ್ನು ಹಿಂತೆಗೆದುಕೊಂಡು ಹೊಸ ದಾವ ಹಾಕೋದಕ್ಕೆ ಅನುಮತಿ ಕೊಡಿ ಅಂತ ಕೋರ್ಟಿಗೆ ಕೇಳಬೇಕಾಗತ್ತೆ.
ಆಗ ಕೋರ್ಟು ಪರಿಶೀಲನೆ ಮಾಡಿ ಹೌದು ಆಯಿತು, ಏನು ತೊಂದರೆ ಇಲ್ಲ, ಹಾಕಿ ಅಂಥೇಳಿ ಪರ್ಮಿಷನ್ ಕೊಡುತ್ತೆ. ಆವಾಗ ನೀವು ವಿಡ್ರಾ ಮಾಡ್ಕೋಬೇಕು. ವಿಡ್ರಾ ಮಾಡಿಕೊಂಡು ನಂತರ ಹೊಸ ದಾವನ ಡ್ರಾಫ್ಟ್ ಮಾಡಿ ಎಲ್ಲ ಅಂಶಗಳನ್ನು ಒಳಗೊಂಡಿದೆಯಾ, ಅದು ಡಿಫೆಕ್ಟ್ಗಳು ಏನಿದೆ, ನಾನು ಏನೇನಿದೆ ಅಂದ್ಕೊಂಡಿದ್ದೆ ಅದೆಲ್ಲ ಕ್ಯೂರ್ ಆಗಿದೆಯಾ ಅಂತ ನೋಡಿ ಹಾಕಬೇಕಾಗತ್ತೆ. ಆದರೆ ಒಂದು ಮುಖ್ಯವಾದ ಅಂಶವನ್ನು ನೀವು ಇಲ್ಲಿ ಗಮನಿಸಬೇಕು. ಏನು, ನೀವು ಈ ಥರ ಒಂದು ದಾವವನ್ನು ವಿಡ್ರಾ ಮಾಡಿ ಹೊಸದಾಗಿ ಹಾಕಬೇಕಾದ್ರೆ ನಿಮಗೆ ಲಿಮಿಟೇಷನ್ ಇದೆಯಾ ನೋಡಬೇಕಾಗತ್ತೆ. ಅಂದರೆ ವ್ಯಾಜ್ಯ ಕಾರಣ ಹಿಂದಿನ ದಾವ ಏನು ನೀವು ಹಾಕಿದ್ರಿ ಗೊತ್ತಾಯ್ತಾ, ಆ ದಾವಾದಲ್ಲಿ ನೀವು ಯಾವ ವ್ಯಾಜ್ಯ ಕಾರಣ ಯಾವ ತಾರೀಖು ಹಾಕಿದ್ರೋ ಅದೇ ಕಾರಣಕ್ಕೆ ಹೊಸ ದಾವ, ಅದೇ ಕಾರಣಕ್ಕೆ ಹೊಸ ದಾವ ಹಾಕ್ತಾ ಇರ್ತೀರ, ಹೌದಾ? ಹೌದು. ಆಗ ಅದಕ್ಕೆ ಎರಡನೇ ದಾವಕ್ಕೂ ಲಿಮಿಟೇಷನ್ ಇದೆಯಾ, ವಾಯ್ದೆ ಇದೆಯಾ ಅಂತ ನೀವು ಗಮನಿಸಬೇಕು. ಸಪೋಸಿಂಗ್ ನೀವು ಹಾಕಿದಂಥ ಯಾವುದೋ ಒಂದು ದಾವಕ್ಕೆ 3 ವರ್ಷ ವಾಯ್ದೆ ಅಂತ ಇಟ್ಕೊಳ್ಳಿ ಲಿಮಿಟೇಷನ್ನು. ಆಗ ನೀವು ವಿಡ್ರಾ ಮಾಡಿ ಮತ್ತೆ ಹಾಕೋದಕ್ಕೆ ಆ 3 ವರ್ಷದ ಒಳಗೆ ಇರಬೇಕು ಸಂದರ್ಭ. ಇಲ್ಲದೆ ಹೋದ್ರೆ ನೀವು ಹಾಕಕ್ಕೆ ಬರಲ್ಲ, ಬಾರ್ಡ್ ಬೈ ಲಿಮಿಟೇಷನ್ ಆಗಿಬಿಡುತ್ತೆ, ಎರಡನೇ ದಾವ ಹಾಕೋಕ್ಕೆ ಬರಲ್ಲ. ಅರ್ಥ ಮಾಡ್ಕೊಳ್ಳಿ, ಇದೊಂದು ಬಹಳ ಮುಖ್ಯವಾದ ಅಂಶ. ಯಾಕಂದರೆ ಕೆಲವು ಸಲ ಏನು ಮಾಡುತ್ತೆ, 2-3 ವರ್ಷ ದಾಟಿಬಿಟ್ಟಿರುತ್ತೆ, ಆವಾಗ ನೀವು ವಿಡ್ರಾ ಮಾಡಿ ಹಾಕಿದರೆ ಉಪಯೋಗ ಇಲ್ಲ. ಆದ್ದರಿಂದ ನೀವು ವಿಡ್ರಾ ಮಾಡಬೇಕಾದ್ರೆ ಲಿಮಿಟೇಷನ್ ಪೀರಿಯಡಲ್ಲಿ ಇದನ್ನು ನಾನು ಅಂತಕ್ಕಂಥದ್ದನ್ನ ಗಮನಿಸಿ ಆವಾಗ ವಿಡ್ರಾ ಮಾಡಿಕೊಂಡು ಅದೇ ವ್ಯಾಜ್ಯ ಕಾರಣದ ಮೇಲೆ ಹಾಕ್ತಾ ಇರ್ತೀರಾ. ಕೋರ್ಟು ಅದೇ ರೀತಿ ಪರ್ಮಿಷನ್ ಕೊಡುತ್ತೆ, ಇದೇ ವ್ಯಾಜ್ಯ ಕಾರಣದ ಮೇಲೆ ದಾವ ಹಾಕಬೇಕು ಅಂತೇಳಿ. ನೀವು ಅದೇ ಉದ್ದೇಶದಿಂದ ಕೋರ್ಟಿಗೆ ಪರ್ಮಿಷನ್ ಕೇಳಿರ್ತೀರ. ಆದ್ದರಿಂದ ಹಳೆಯ ವ್ಯಾಜ್ಯ ಕಾರಣ ಏನು ಶುರುವಾಯಿತು, ಎಷ್ಟು 2 ವರ್ಷಗಳಿಗೆ, 3 ವರ್ಷಗಳಿಗೆ ಅಥವಾ 2.5 ವರ್ಷಗಳಿಗೆ ಅದ್ರ ಮೇಲೆ ಹಾಕಬೇಕು. ಆಗ ಹಾಕಬೇಕಾದ್ರೆ ನನಗೆ ವಾಯ್ದೆ ಇದೆಯಾ, ಬರುತ್ತೆಯೇ ಅಂತಕ್ಕಂಥದ್ದನ್ನು ಗಮನಿಸಬೇಕು. ಗಮನಿಸಿ ಆ ನಂತರ ನೀವು ಮರುದಾವಿಯನ್ನು, ಹೊಸ ದಾವಿಯನ್ನು ಆ ಹಳೆ ದಾವಾದ ಸ್ಥಳದಲ್ಲಿ, ಜಾಗದಲ್ಲಿ ಅಥವಾ ಪ್ರತಿಯಾಗಿ ಇನ್ನೊಂದು ದಾವನ ಹಾಕ್ತೀರಾ ಅಂತಕ್ಕಂಥದ್ದನ್ನು ತೀರ್ಮಾನ ಮಾಡಬೇಕಾಗತ್ತೆ. ಇಲ್ಲದೆ ಹೋದರೆ, ಲಿಮಿಟೇಷನ್ ಇಲ್ಲದೆ ಹೋದರೆ ಈ ಒಂದು ಉಪಯೋಗ, ಈ ಒಂದು ಸೌಲಭ್ಯದ ಉಪಯೋಗವನ್ನು ತಗೊಳಕ್ಕೆ ಬರೋದಿಲ್ಲ. CPCಯ Art 23 Rule 2 ಏನು ಹೇಳುತ್ತೆ ಅಂದರೆ, ಎರಡನೇ ದಾವ ಹಾಕಬೇಕಾದ್ರೆ ಮೊದಲನೇ ದಾವ ಹಾಕೇ ಇಲ್ಲ, ಇದೇ ಫ್ರೆಶ್ ಸೂಟು, ಹೊಸ ದಾವೆ ಅಂದ್ಕೊಂಡು ದಾವೆ ಹಾಕಬೇಕು. ಅಂದರೆ ಅದರರ್ಥ ಹಿಂದಿನ ದಾವೆ ಹಾಕಿಲ್ಲ, ಈ ದಾವೆ ಹಾಕ್ತಾ ಏನಂದರೆ ಯಾವ ವ್ಯಾಜ್ಯ ಕಾರಣ ಶುರುವಾಗಿದೆಯೋ ಅದು ಈಗಿನಕ್ಕೆ ಅಪ್ಲೈ ಆಗುತ್ತಾ, ವಿತಿನ್ ಆ ಒಂದು ಮಿತಿಯ ಒಳಗಡೆ, ಲಿಮಿಟೇಷನ್ ಪೀರಿಯಡ್ ಒಳಗಡೆ ಇದೆಯಾ ಅಂತಕ್ಕಂಥದ್ದು ಗಮನಿಸಬೇಕು. ಅದು ನಿಮ್ಗೆ ಅನ್ವಯ ಆಗುತ್ತೆ ಅನ್ನುವಂಥದ್ದನ್ನ ಅದು ಹೇಳುತ್ತೆ. ಇದರಿಂದ ನಾನು ನಿಮಗೆ ಈ ಮಾತುಗಳ ಮೂಲಕ ಹೇಳಕ್ಕೆ ಹೊರಟಿರೋದೇನೆಂದರೆ, ನೀವು ಹಾಕದಂಥ ಮೊದಲ ದಾವ ಡಿಫೆಕ್ಟಿವ್ ಆಗಿದ್ದರೆ, ಯಾವುದೇ ಅಂಶಗಳನ್ನು ಕೈ ಬಿಟ್ಟಿದ್ದರೆ, ಯಾರನ್ನೇ ಕೈ ಬಿಟ್ಟಿದ್ದರೆ, ಸೇರಿಸ್ಬೇಕು ಅಂತಿದ್ದರೆ ಅಥವಾ ಇದ್ದವ್ರನ್ನ ತೆಗಿಬೇಕು ಅಂತಿದ್ದರೆ, ಆದರೆ ಇದೇ ಪ್ರೇಯರ್ಗೆ ಯಾವ ಪ್ರೇಯರ್ ಡಿಕ್ಲರೇಷನ್ ಕೇಳಿದ್ರೆ ಡಿಕ್ಲರೇಷನ್ಗೆ ಹಾಕಬೇಕಾಗುತ್ತೆ, ಪಾರ್ಟಿಷನ್ ಕೇಳಿದರೆ ಪಾರ್ಟಿಷನ್ಗೆ ಹಾಕಬೇಕಾಗತ್ತೆ. ಈ ಥರದ ಸಂದರ್ಭದಲ್ಲಿ ನೀವು ವಿಡ್ರಾ ಮಾಡ್ಕೋಬೋದು, ಹೊಸ ದಾವ ಹಾಕ್ಬೋದು, ಆದರೆ ಲಿಮಿಟೇಷನ್ ಮಾತ್ರ ಜ್ಞಾಪಕ ಹಳೆ ದಾವಕ್ಕೆ ಯಾವ limitation period cause of action ಇತ್ತು, ಅದೇ ಕಾಸ್ ಆಫ್ ಆ್ಯಕ್ಷನ್ ಮೇಲೆ ಈ ದಾವನ ಹಾಕಬೇಕಾಗತ್ತೆ. ಆ ಒಂದು ಕಾಸ್ ಆಫ್ ಆ್ಯಕ್ಷನ್ ಪ್ರಕಾರ ನಿಮಗೆ ಎರಡನೇ ದಾವ ಹಾಕೋದಕ್ಕೂ ಟೈಮ್ ಇದೆ ಅಂದರೆ ಹಾಕ್ಬೋದು, ಇಲ್ಲ ಟೈಮ್ ಮೀರಿದೆ ಅಂದರೆ ಹಾಕಕ್ಕೆ ಬರಲ್ಲ. ಈ ಅಂಶಗಳನ್ನು ತಾವು ಗಮನದಲ್ಲಿಟ್ಕೊಂಡು ಎರಡನೇ ದಾವ ಹಾಕ್ಬೋದು. ಇದೇ ಇವತ್ತಿನ ನನ್ನ ಮಾತುಗಳು. ಇಷ್ಟು ಮಾತನ್ನು ಆಡಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.